ನಮಸ್ಕಾರ ಗೆಳೆಯರೇ, S five hundred air defence system ಒಪ್ಪಂದದ ಬಗ್ಗೆ ಇದುವರೆಗಿನ ಅತಿ ದೊಡ್ಡ ಸುದ್ದಿ ಹೊರಬರ್ತಾ ಇದೆ. ಹಾಗೂ ಈ ಸುದ್ದಿಯಲ್ಲಿ ಹಲವು ವಿವರಗಳಿವೆ. ಎಷ್ಟು S five hundred air defence ಸಿಸ್ಟಮ್ಗಳನ್ನು ಖರೀದಿಸಬಹುದು, ಅವುಗಳು ಯಾವಾಗ ವಿತರಣೆ ಆಗ್ತದೆ ಮತ್ತು ಒಪ್ಪಂದದ ಮುಖ್ಯ ಷರತ್ತುಗಳೇನು ಅನ್ನೋದನ್ನ ನಾನು ನಿಮಗೆ ಡಿಟೇಲ್ ಆಗಿ ಹೇಳಲಿದ್ದೇನೆ. ಗೆಳೆಯರೇ, ನಿಮ್ಗೆಲ್ರಿಗೂ ಗೊತ್ತೇ ಇರಬಹುದು, ರಷ್ಯಾ ಭಾರತಕ್ಕೆ ಎರಡು ಪ್ರಮುಖ ಪ್ರಸ್ತಾಪಗಳನ್ನ ಮುಂದಿಟ್ಟಿದೆ ಅನ್ನೋದು. ಮೊದಲನೆಯದು S four hundred air defence ಸಿಸ್ಟಮ್ಗಳನ್ನು ಭಾರತದಲ್ಲಿ ತಯಾರಿಸುವುದು ಹಾಗೂ ಭಾರತದಲ್ಲಿ ಎಸ್ ಫೋರ್ ಹಂಡ್ರೆಡ್ ಫ್ಯಾಕ್ಟರಿ ಸ್ಥಾಪನೆಯಾದಲ್ಲಿ ಆಗ ಭಾರತ ಅದನ್ನು ತನಗೆ ಬಳಸುವುದಲ್ಲದೆ ಇತರೆ ದೇಶಗಳಿಗೂ ಮಾರಾಟ ಮಾಡಬಹುದು. ಎರಡನೆಯ ಪ್ರಸ್ತಾಪ S five hundred air defence ಸಿಸ್ಟಮ್ದು. ಹಾಗೂ ಇದು ಇವತ್ತಿಗೆ ಯಾವುದೇ ಸಂದೇಹವಿಲ್ಲದೆ ವಿಶ್ವದ number one air defence system ಆಗಿದೆ. ಹಾಗೇನೆ ಗೆಳೆಯರಲ್ಲಿ, ಬಹಳಷ್ಟು ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ಅದು ಏನಂದ್ರೆ S five hundred ಅನ್ನ ಅದರ ಹೆಚ್ಚಿನ ರೇಂಜ್ನ ಕಾರಣದಿಂದ ನಂಬರ್ ಒನ್ ಅಂತ ಹೇಳ್ತಾರೆ. ಅಂದ್ರೆ ಅಮೆರಿಕಾದ ಪ್ಯಾಟ್ರಿಯಾಟ್ ಥಾಡ್ ಅಥವಾ ರಷ್ಯಾದೇ ಆದ ಎಸ್ ಫೋರ್ ಹಂಡ್ರೆಡ್ಗಿಂತ S five hundred range ಹೆಚ್ಚಿರುವುದರಿಂದ ಇದು ನಂಬರ್ ಒನ್ ಅಂತ ಭಾವಿಸುತ್ತಾರೆ. ಆದರೆ ಇದಕ್ಕಿಂತ ದೊಡ್ಡ ಕಾರಣವೆಂದ್ರೆ ಎಸ್ ಫೈವ್ ಹಂಡ್ರೆಡ್ಗೆ ಕೆಲವು ವಿಶಿಷ್ಟ ಸಾಮರ್ಥ್ಯಗಳಿವೆ. ಅಂದ್ರೆ ಪ್ಯಾಟ್ರಿಯಾಟ್ ಅಥವಾ ಎಸ್ ಫೋರ್ ಹಂಡ್ರೆಡ್ ಕೂಡ ಮಾಡಲಾಗದ ಕೆಲಸವನ್ನ ಇದು ಮಾಡುತ್ತದೆ. ಇದು ಸ್ಟೆಲ್ತ್ ಟ್ರ್ಯಾಕಿಂಗ್ ಅನ್ನ ಮಾಡ್ತದೆ. ಹೌದು, ಸ್ಟೆಲ್ತ್ ಯುದ್ಧ ವಿಮಾನಗಳನ್ನ ಇದು ಇತರೆ ಏರ್ ಡಿಫೆನ್ಸ್ ಸಿಸ್ಟಮ್ಗಳಿಗಿಂತ ಹೆಚ್ಚು ಉತ್ತಮವಾಗಿ ಟ್ರ್ಯಾಕ್ ಮಾಡಿ ಹೊಡೆದುರುಳಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಇದರ ಜೊತೆಗೆ ಇದು ಹೈಪರ್ಸೋನಿಕ್ ಕ್ಷಿಪಣಿಗಳನ್ನು ಕೂಡ ಎದುರಿಸಬಲ್ಲದು ಅಂತ ಈ ರಷ್ಯಾ ಹೇಳಿಕೊಳ್ಳುತ್ತದೆ. ಆದ್ರೆ ಇಲ್ಲಿ ಈ ಒಂದು ವಿಷಯವನ್ನ ವಿಶ್ವದ ಎಲ್ಲಾ ದೇಶಗಳು ಒಪ್ಪಿಕೊಳ್ತಾವೆ. ಅದು ಆಂಟಿ ಸ್ಯಾಟಲೈಟ್ ಸಾಮರ್ಥ್ಯ. ಅಂದ್ರೆ ಇದು ಬಾಹ್ಯಾಕಾಶದಲ್ಲಿ ಸ್ಯಾಟಲೈಟ್ ಅನ್ನು ಹೊಡೆದುರುಳಿಸಬಲ್ಲ ವಿಶ್ವದ ಏಕೈಕ ಏರ್ ಡಿಫೆನ್ಸ್ ಸಿಸ್ಟಮ್ ಆಗಿದೆ. ಹಾಗೂ ಇದನ್ನ ಈ ಅಮೆರಿಕ ಕೂಡ ಒಪ್ಪಿಕೊಳ್ಳುತ್ತದೆ. ಈ ಕಾರಣದಿಂದಾಗಿ ಇದು ವಿಶ್ವದ ಅತ್ಯುತ್ತಮ ಏರ್ ಡಿಫೆನ್ಸ್ ಸಿಸ್ಟಮ್ ಅಂತ ಅನಿಸಿಕೊಂಡಿದೆ. ಸೊ ಈಗ ಕೆಲವು ಸೋರ್ಸ್ಗಳ ಪ್ರಕಾರ S five hundred ಬಗ್ಗೆ ಒಂದು ದೊಡ್ಡ ಸುದ್ದಿ ಹೊರಬರ್ತಾ ಇದೆ. ಭಾರತೀಯ ವಾಯುಸೇನೆ ಎರಡು S five hundred air defence system ಬ್ಯಾಟರಿಗಳನ್ನ ಖರೀದಿಸುವುದಕ್ಕಾಗಿ ಬಯಸಿದೆ. ಅಂದ್ರೆ ನಮ್ಮ ಸೇನೆಯಲ್ಲಿ ಎರಡು S five hundred ಸಿಸ್ಟಮ್ಗಳನ್ನ ಸೇರಿಸಿಕೊಳ್ಳುವುದು ನಾವು ಯೋಜಿಸಿದ್ದೇವೆ. ಆದ್ರೆ ಗೆಳೆಯರೆ, ಇದಕ್ಕೆ ಭಾರತ ಇಲ್ಲಿ ಒಂದು ಷರತ್ತು ಇಟ್ಟಿದೆ. ಇದರ ವಿತರಣೆಯು ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕಿಂತ ಮುಂಚೆ ಆಗಬೇಕು ಅಂತ. ಅಂದ್ರೆ ಮುಂದಿನ ಮೂರು ವರ್ಷಗಳಲ್ಲಿ ಈ ಸಿಸ್ಟಮ್ ನಮ್ಮ ಕೈ ಸೇರಬೇಕು. ಹಾಗೂ ರಷ್ಯಾ ಈ ಭರವಸೆ ನೀಡಿದ್ರಷ್ಟೇ ಈ ಒಪ್ಪಂದ ನಡೆಯುತ್ತದೆ. ಇಲ್ದಿದ್ರೆ ಭಾರತ ಈ ಒಪ್ಪಂದದಿಂದ ಹಿಂದೆ ಸರಿಯಬಹುದು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ನಂತರ ನಮ್ಮ ದೇಶೀಯ ಪ್ರಾಜೆಕ್ಟ್ ಕುಶ ಅಡಿಯಲ್ಲಿ ನಿರ್ಮಾಣವಾಗ್ತಾ ಇರುವ ballistic missile defence system B M D ಕೂಡ ಸಿದ್ಧವಾಗಲಿದೆ. ಆದ್ದರಿಂದ ನಮಗೆ ಈಗ S five hundred ಬಹಳ ಅರ್ಜೆಂಟ್ ಆಗಿ ಬೇಕಿದೆ. ಅದಕ್ಕಾಗಿಯೇ ನಾವು ಇದನ್ನ ಅರ್ಜೆಂಟ್ ಬೇಸಿಸ್ ಮೇಲೆ ಖರೀದಿಸಲು ಬಯಸ್ತಾ ಇದ್ದೇವೆ. ಸೊ ಈಗ ಪ್ರಮುಖ ವಿಷಯಕ್ಕೆ ಬರೋಣ. ಬಹಳಷ್ಟು ಜನರು ಕೇವಲ ಎರಡು S five hundred ಅನ್ನು ಖರೀದಿಸುತ್ತೇವೆ, ಇದು ತುಂಬಾ ಕಡಿಮೆ ಅಂತ ಪ್ರಶ್ನಿಸುತ್ತಿದ್ದಾರೆ. ಯಾಕಂದ್ರೆ ನಾವು ಐದು ಪ್ರಮಾಣದಲ್ಲಿ ಎಸ್ ಫೋರ್ ಹಂಡ್ರೆಡ್ ಅನ್ನ ಖರೀದಿಸಿದಂತೆ S five hundred ಅನ್ನು ಕೂಡ ಕನಿಷ್ಠ ಐದನ್ನಾದ್ರೂ ಖರೀದಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಗೆಳೆಯರೇ, ಇಲ್ಲಿ ಎರಡು S five hundred ಕೂಡ ಕಡಿಮೆ ಇಲ್ಲ. ಯಾಕಂದ್ರೆ ಒಂದು S five hundred air defence system ಅಂದ್ರೆ ಅದು ಒಂದೇ ಬಾರಿಗೆ ಒಂದೇ ಯುದ್ಧ ವಿಮಾನ ಅಥವಾ ಕ್ಷಿಪಣಿಯನ್ನ ಹೊಡೆದುರುಳಿಸುತ್ತದೆ ಅಂತಲ್ಲ. ನಾವು ಇಲ್ಲಿ ಒಂದು ಬ್ಯಾಟರಿಯ ಬಗ್ಗೆ ಮಾತಾಡ್ತಾ ಇದ್ದೇವೆ. ಒಂದು S five hundred system ಅಲ್ಲಿ ಸಾಮಾನ್ಯವಾಗಿ ಕನಿಷ್ಠ ಆರು ಲಾಂಚರ್ಗಳು ಇರ್ತವೆ ಮತ್ತು ಗರಿಷ್ಠ ಹನ್ನೆರಡು ಇರಬಹುದು. ಹಾಗೂ ಇದರ ಪ್ರತಿ ಲಾಂಚರ್ ನಾಲ್ಕರಿಂದ ಹದಿನಾರು ಕ್ಷಿಪಣಿಗಳನ್ನ ಹೊಂದಿರ್ತದೆ. ಅದು ನೀವು ಶಾರ್ಟ್ ರೇಂಜ್ ಕ್ಷಿಪಣಿಗಳನ್ನ ಹೆಚ್ಚು ಬಳಸ್ತೀರಾ ಅಥವಾ ಲಾಂಗ್ ರೇಂಜ್ ಕ್ಷಿಪಣಿಗಳನ್ನ ಬಳಸ್ತೀರಾ ಅನ್ನೋದರ ಮೇಲೆ ಡಿಪೆಂಡೆಂಟ್ ಆಗಿದೆ. ಒಂದ್ ವೇಳೆ ಲಾಂಗ್ ರೇಂಜ್ ಕ್ಷಿಪಣಿಗಳು ಹೆಚ್ಚಿದ್ರೆ ಆಗ ಕಡಿಮೆ ಕ್ಷಿಪಣಿಗಳು ಇರ್ತವೆ. ಆದ್ರೆ ಗೆಳೆಯರೇ, ಇಲ್ಲಿ ನಾವು ಎವರೇಜ್ ಹನ್ನೆರಡು ಕ್ಷಿಪಣಿಗಳನ್ನು ಹೊಂದಿರುವ ಲಾಂಚರ್ ಅನ್ನ ಪರಿಗಣಿಸೋಣ. ಅಂದರೆ ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ ಪ್ರತಿ ಬಾರಿಯೂ ಸುಮಾರು ತೊಂಬತ್ತಾರು ಕ್ಷಿಪಣಿಗಳನ್ನ ಹೊಂದುತ್ತದೆ. ಇದು ಒಂದೇ ಬಾರಿಗೆ ಪಾಕಿಸ್ತಾನದ ನೂರು ಯುದ್ಧ ವಿಮಾನಗಳನ್ನು ಅಥವಾ ನೂರು ಕ್ಷಿಪಣಿಗಳನ್ನ ನಾಶ ಮಾಡಬಹುದು. ಇದಷ್ಟೇ ಅಲ್ಲದೆ ನೀವು ಕ್ಷಿಪಣಿಗಳನ್ನ ಕೆಲವೇ ನಿಮಿಷಗಳಲ್ಲಿ ರೀಲೋಡ್ ಮಾಡಬಹುದು ಮತ್ತು ಐದು ನಿಮಿಷಗಳಲ್ಲಿ ಅದು ಮತ್ತೆ ಗುಂಡು ಹಾರಿಸುವುದಕ್ಕಾಗಿ ಸಿದ್ಧವಾಗಿರ್ತದೆ. ಅಂದ್ರೆ ಗೆಳೆಯರೇ, ಇಲ್ಲಿ ಒಂದೇ ಒಂದು S five hundred ಕೂಡ ಇಡೀ ಪಾಕಿಸ್ತಾನದ ಮೇಲೆ ಭಾರಿ ಆಗಬಲ್ಲದು. ಆದರೆ ಬಹುಶಃ ಇದು ಪಾಕಿಸ್ತಾನಕ್ಕಾಗಿ ಅಲ್ಲ. ಯಾಕಂದ್ರೆ ಈ ಪಾಕಿಸ್ತಾನವನ್ನು ಕಂಟ್ರೋಲ್ ಮಾಡುವುದಕ್ಕಾಗಿ ನಮ್ಮ ಈ ಎಸ್ ಫೋರ್ ಹಂಡ್ರೆಡ್ ಅಷ್ಟೇ ಸಾಕು. ಈಗಾಗಲೇ ನಾವು ಅದನ್ನ ಆಪರೇಷನ್ ಸಿಂಧೂರ್ನಲ್ಲಿಯೂ ಕೂಡ ನೋಡಿದ್ದೇವೆ. ಸೊ ಈಗ ನಾವು ಈ S five hundred ಅನ್ನ ಮೇನ್ಲಿ ಚೀನಾಗಾಗಿ ಖರೀದಿಸುತ್ತಿದ್ದೇವೆ. ಚೀನಾದ ಸ್ಟೆಲ್ತ್ ಯುದ್ಧ ವಿಮಾನಗಳ ಬೆದರಿಕೆಯನ್ನು ಎದುರಿಸುವುದಕ್ಕಾಗಿ ಇದನ್ನ ನಾವು ಖರೀದಿಸುತ್ತಿದ್ದೇವೆ. ಎಸ್ ಫೈವ್ ಹಂಡ್ರೆಡ್ ನ ಮುಖ್ಯ ಕೆಲಸವು ನಿಖರವಾಗಿ ಗುರಿಗಳನ್ನ, ವಿಶೇಷವಾಗಿ ಸ್ಟೆಲ್ತ್ ಗುರಿಗಳನ್ನ ನಾಶ ಮಾಡುವುದಾಗಿದೆ. ಈ ಶತ್ರುಗಳ ಸ್ಟೆಲ್ತ್ ಯುದ್ಧ ವಿಮಾನಗಳ ವಿರುದ್ಧ ಹೋರಾಡುವುದಕ್ಕಾಗಿ ಎರಡು ಬ್ಯಾಟರಿಗಳು ಸಾಕಾಗ್ತದೆ. ಹಾಗೂ ಇದಷ್ಟೇ ಅಲ್ಲದೆ ನಮ್ಮ ಎಸ್ ಫೋರ್ ಹಂಡ್ರೆಡ್ಗಳು ಕೂಡ ಈ ಎಸ್ ಫೈವ್ ಹಂಡ್ರೆಡ್ಗಳಿಗೆ ಸಹಾಯ ಮಾಡುತ್ತವೆ ಅನ್ನೋದನ್ನ ನೀವು ನೆನಪಿನಲ್ಲಿಡಬೇಕು. ಇದರ ಜೊತೆಗೇನೆ ನಮ್ಮ ಸ್ವಂತ ಹಲವು ದೇಶೀಯ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಕೂಡ ಇವೆ. ಹಾಗೂ ಇದರೊಂದಿಗೇನೆ ನಾವು ನಮ್ಮ ರಕ್ಷಣೆಗೆ ಒಂದು ಪ್ರಬಲ ಜಾಲವನ್ನು ಕೂಡ ಹಣಿಯುತ್ತೇವೆ. ಆದ್ದರಿಂದ ಈ ಎರಡು ಬ್ಯಾಟರಿಗಳೇ ಸಾಕಷ್ಟು ಇವೆ. ಸೊ ಗೆಳೆಯರೇ, ಈ ಒಪ್ಪಂದದ ಬಗ್ಗೆ ಮುಂದಿನ ದಿನಗಳಲ್ಲಿ ಯಾವುದೇ ಪ್ರಗತಿ ಆದರೂ ಖಂಡಿತವಾಗಿ ನಾನು ನಿಮಗೆ ತಿಳಿಸುವ ಪ್ರಯತ್ನವನ್ನ ಮಾಡ್ತೇನೆ. ಅದಕ್ಕಾಗಿ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.